ಹಸಿರು ಕಲರ್ ಅಂದ್ರೆ ಮುತ್ತೈದೆ ಬಳೆ ಅಂತಾರ್ರಿ ಅದಕ್ಕೆ. ಈ ನಮ್ಮ ಭಾಗದೊಳಗೆ ಎಲ್ಲಾರಿ ಯಾವ್ದ ಒಂದ್ ಮುತ್ತೈದೆ ಕೆಲಸ ಆದ್ರೆ ಇದ ಬಳೆನ ಒಯ್ತಾರ್ರಿ.
ಹಾ ಹಾ ಸರ್. ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಬಟ್ಟೆ ಒಳಗಿಂದ ತೊಗೊಂಬರ್ತಾವ್ರ ಸರ.
ಹಾ ರೀ ಸರ್.
ತೊಗೊಂಬಂದ್ ಅವನ್ನೆಲ್ಲ ಸೈಜ್ ಬೇರೆ ಬೇರೆ ಮಾಡಿ ಹಿಂಗ ಬಂಡಲ್ನಂಗ್ ಕಟ್ರಿ ಇಲ್ಲಿ ಇಟ್ಟಿರ್ತೇವ್ರಿ.
ಹ್ಮ್ ಹ್ಮ್ ಹಾ ರೀ.
ಅವ್ರ ಯಾವಾರ ಗಿರಾಕಿ ಕಸ್ಟಮರ್ ಯಾವಾರ ಆರ್ಡರ್ ಕೊಟ್ರ ಅಂದ್ರ ತಗೊಂಡ್ ಹೋಗಿ ಕೊಟ್ಟು ಬರ್ತೇವ್ರಿ. ಅದು ಒಂದು ಎರಡು ನೂರು ವರ್ಷದ ಹಿಂದಿನಿಂದ ಐತ್ರಿ ಅದು.
ಮಾಡ್ಕೊಂತ ಬಂದು ಇದನ್ನ ಪ್ಯಾಕ್ ನಿಮ್ಮ ಮನೆ ತಂದು ಕಸಬುರಿ.
ಹ್ಞೂ ರೀ ಹ್ಞೂ ರೀ. ನಮ್ಮ ಅಜ್ಜಾವ್ರು ನಮ್ಮ ಅಪ್ಪಾರು ಎಲ್ಲಾರು ಇದನ್ನ ಮಾಡ್ಕೊಂತ ಬಂದಾರ.
ಹ್ಮ್ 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 ಅದನ್ನ ನೀವು ಮುಂದುವರ್ಸ್ಕೊಂಡು ಹೊಂಟ್ರಿ.
ಮುಂದುವರ್ಸ್ಕೊಂಡು ಹೊಂಟೇವ್ರಿ.
ಒಟ್ನಲ್ಲಿ ನೆಮ್ಮದಿ ಆದ್ರಿ ನಿಮ್ಗ.
ನೆಮ್ಮದಿ ಐತ್ರಿ ಎಲ್ಲಾ ಕೆಲಸ.
ಹಾ ಹಾ ಹಾ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಬೈಲಹೊಂಗಲ ತಾಲೂಕಿನ ಮುರುಗೋಡ ಗ್ರಾಮದಲ್ಲಿದ್ದೀವಿ. ಇಲ್ಲಿ ವಿಶೇಷವಾಗಿ ಬಳೆಗಳನ್ನ ತಯಾರು ಮಾಡ್ತಾರೆ. ನಮ್ಮ ಕಾನ್ಸೆಪ್ಟೇ ಎಲ್ಲ ಆದ್ರೂ ಇವ್ರು ಮಾಡ್ತಿರೋ ಕೆಲಸ ನೋಡಿ ತುಂಬಾ ಇಂಟ್ರೆಸ್ಟ್ ಬಂತು. ಇವರ ಕೆಲಸ ಎಲ್ರಿಗೂ ಪರಿಚಯ ಆಗ್ಲಂತ ವಿಡಿಯೋನ ಮಾಡ್ತಾ ಇದ್ದೀನಿ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಮೊದಲಿಗೆ ತಮ್ಮ ಹೆಸರು ಮತ್ತು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳ್ರಿ ಸರ್.
ನಾವು ಸೋಮಶೇಖರ್ ಮಲ್ಕಾಜಪ್ಪ ಕಾಜ್ಗಾರ್ ಅಂತ ಹೇಳ್ರಿ ಸರ್.
ಹಾ ಸರ್.
ಇದು ನಮ್ಮ ಆದಿ ಕಾಲದಿಂದ ನಮ್ಮ ಅಜ್ಜ ನಮ್ಮ ತಂದೆಯವರಿಂದ ಬಂದೈತ್ರಿ ಇದು ಉದ್ಯೋಗ. ಇದನ್ನ ಮಾಡ್ಕೊಂತ ಹೋಗ್ತೇವ್ರಿ. ಇದಕ್ಕ ವೇಸ್ಟ್ ಬಳಿಚೂರ್ ಬೇಕಾಗ್ತೈತ್ರಿ, ವೇಸ್ಟ್ ಕಟ್ಟಿಗೆ ಬೇಕಾಗ್ತೈತ್ರಿ. ಆನಂತರ ಇಲ್ಲಿ ಮನಿ ಒಳಗೆ ಇದನ್ನ ಯಾರು ಕಲ್ತಿರ್ತಾರಲ್ರಿ ಸರ್, ಅವ್ರ ಅಷ್ಟ ಮಾಡ್ಬೋದ್ರಿ.
ಹಾ, ಕಾಜ್ಗಾರ್ ಅಂದ್ರ ಮನಿ ತಂದ ಹೆಸ್ರು ಏನ್ ಸರ್ ಅದು?
ಈಗ ಬೇರೆ ಹಾ ಮನಿ ನಮ್ಮ ಮನಿ ಹೆಸರು ಬಳಗಾರ ಅಂದ್ರ ಬಳಿ ತೊ ಬಳಿ ತೊಡಸ್ತಾರಲ್ರಿ, ಲಗ್ನದಾಗ ಹೋಗಿ ತೊಡಸ್ತಾರ, ಅವ್ರಿಗೆ ಬಳಿಗಾರ ಅಂತಾರ್ರಿ.
ಬಳೆಗಾರ ಅಂತಿರ್ತಾರ, ಬಳೆ ಮಾರೋರಿಗ್ರಿ. ಹಾ ರೀ, ಬಳೆಗಾರ ಅಂತಾರೆ.
ನಾವು ತಯಾರು ಮಾಡೋರಿಗೆ ನಮಗ್ ಕಾಜ್ಗಾರ ಕಾಜ್ಗಾರ ಅಂತ.
ತಯಾರು ಮಾಡೋರಿಗೆ ಕಾಜ್ಗಾರ ಅಂತಾರೆ. ಸರ್, ನೀವು ಯಾವ ತರ ತಯಾರು ಮಾಡ್ತೀರಿ, ಏನೇನ್ ಮೆಟೀರಿಯಲ್ ಬೇಕು, ಲಾಭ ನಷ್ಟ ಎಲ್ಲದ್ರ ಬಗ್ಗೆ ಒಂದೊಂದಾಗೆ ತೋರಿಸ್ತಾ ಹೋಗಿ ಸರ್.
ಆಯ್ತು ಸರ್, ಒಳಗ್ ಹೋಗೋಣ ಬರ್ರಿ, ಬಟ್ಟೆ ನೋಡೋಣ ಬರ್ರಿ.
ಹಾ ರೀ ಸರ್.
ಬರ್ರಿ ಸರ್. ಇದ ಬಟ್ಟೆ ಕೆಲಸ ಮಾಡೋ ಬಟ್ಟೆ ಇದ ರೀ.
ಹಾ ಹಾ ಹಾ.
ಇದ ಕೆಲಸ ಮಾಡ್ತಾರ್ರಿ ಸರ್ ಇಲ್ಲಿ.
ಸರ್, ಟೋಟಲ್ ಆಗಿ ಎಷ್ಟು ಜನ ಇದಾರೆ ಸರ್ ಇಲ್ಲಿ?
ಟೋಟಲ್ ಹದಿಮೂರ್ ಜನ ಇರ್ತಾರ್ರಿ ಸರ್.
ಹದಿಮೂರು ಜನ ರೀ.
ಹದಿಮೂರ್ ಜನ ಕೆಲಸ ಮಾಡ್ತಾರ್ರಿ.
ಹಾ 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 ಹಾ. ಸರ್, ಯಾವ ತರ ಸ್ಟಾರ್ಟ್ ಮಾಡ್ತೀರಿ?
ಇದು
ನಿಮ್ದು ಡೈಲಿ ರೊಟೀನ್ ಯಾವ ತರ ಇರುತ್ತೆ ಒಂದ್ಸತಿ ಹೇಳ್ರಿ ಸರ್. ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡ್ತೀರಿ?
ಸರ ಬೆಳಿಗ್ಗೆ ಇದನ್ನ ಫಸ್ಟ್ ಬಟ್ಟಿ ಹೊತ್ತಿಸ್ಬೇಕಾರ ಆರು ಗಂಟೆ ಆಗ್ತೈತ್ರಿ ಸರ್.
ಹಾ ಹಾ
ಪ್ರೊಜೆಕ್ಟ್ ಟೈಮ್ ಉತ್ಪಾದನೆ ಚಾಲು ಆಗುದ್ರಿ ಹತ್ತು ಗಂಟೆ ರೀ.
ಹಾ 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 ಹಾ
ಹತ್ತು ಗಂಟೆ ರೀ. ಹತ್ತು ಗಂಟೆ ಒಬ್ಬರ ಹೆಣ್ಮಕ್ಳು ಒಬ್ರು ಗಂಡು ಮಕ್ಳು ಕೊಡ್ರಿ ಸರ.
ಹಾ ರೀ ಸರ್.
ಇಂಥದ್ದು ಹತ್ತು ಸರ ತಯಾರು ಮಾಡ್ತಾರೆ.
ಸೈಜ್ ರೀ, ಹತ್ತು ಸೈಜ್.
ಸೈಜ್ ಹಾ ಹತ್ತು ಹತ್ತು ಸರ ತಯಾರು ಮಾಡ್ತಾರೆ.
ಹಾ ಹಾ ಹಾ.
ಇವ್ರಿಗೆ ಎಲ್ಲಾ ಕಷ್ಟ ಭಾಳ ಐತ್ರಿ, ಜಳ ಆಗ್ತೈತ್ರಿ.
ಹೌದು ಹೌದು ಸರ್.
ಆದ್ರ ಇದಕ್ಕ ಬ ವೇಸ್ಟ್ ಕಟ್ಟಿಗೆ ಬೇಕ್ರಿ, ಒಳ್ಳೆ ಕಟ್ಟಿಗೆ ಏನ್ ಬೇಕಾಗಿಲ್ಲ, ವೇಸ್ಟ್ ರೀ.
ಹಾ ರೀ.
ಎಲ್ಲಾ ಬಿದ್ದದ್ದು ಮುರಿದದ್ದು ಅಂತ ಇರ್ತಾವಲ್ರಿ, ಅವನ್ನ ತೊಗೊಂಬರ್ತಾವ್ರಿ.
ಹಾ ಸರ್. ಬಟ್ಟೆ ಯಾವ ತರ ಬಟ್ಟೆ ಯಾವ ತರ ತಯಾರು ಮಾಡ್ಕೊಂಡ್ರಿ ಸರ್ ನೀವು, ಅದ್ರ ಬಗ್ಗೆ ಹೇಳ್ರಿ.
ಇದ ಮಣ್ಣಿಲ್ಲ ಸರ, ಕೆಳಗಡೆ ಒಂದ್ ಆರ ಐದು ಫೂಟ್ ತೆಗ್ಗ ಇರ್ತೈತ್ರಿ ಸರ, ಆಳ ತೆಗ್ಗ ಇರ್ತೈತ್ರಿ.
ಹಾ ಹಾ ಹಾ. ಹಾಳು ಮಾಡ್ರಿ. ಹ್ಮ್ ಹ್ಮ್ ಹ್ಮ್.
ಅದ್ರ ಒಳಗ್ರಿ ಅದ್ರ ಮ್ಯಾಲ ನಮ್ಗೆ ಎಷ್ಟ್ ಪ್ರಮಾಣ ಉರಿಬೇಕು, ಎಷ್ಟ್ ಬೇಕು ಅಷ್ಟ್ ನಾವು ಲೈನ್ ಮಾಡಿ ಕಟ್ಕೊಂಡಿರ್ತೇವ್ರಿ.
ಹಾ ಸರ್. ಹಾ ಹಾ ಹಾ.
ಅದ್ರ ಮ್ಯಾಲ ಮತ್ತ್ ಮಣ್ಣಿನ ಬಟ್ಟಿ ಕಟ್ತೇವ್ರಿ.
ಹಾ ಹಾ ಹಾ.
ಆ ಮಣ್ಣಿನ ಬಟ್ಟಿ ನಂತರ ಒಬ್ಬೊಬ್ರಿಗೆ ಕುಂದ್ರಾಕ ಒಂದೊಂದು ಒಂದ್ ಒಂದ್ ಹೋಲ್ ಮಾಡ್ಕೋತೇವ್ರಿ.
ಕಾನಿ ಕಾನಿ ಟೈಪ್ ಮಾಡ್ಕೊಂಡ್ರಿ.
ಹಾ, ಖಾನೆ ಮಾಡ್ಕೋತೇವ್ರಿ.
ಹಾ ಹಾ ಹಾ.
ಅಲ್ಲೇ
ಈ ಥರ ಮಾಡ್ಕೊಂಡು ಮೆಟೀರಿಯಲ್ ಏನೇನು ಹಾಕ್ತೀರಿ ಸರ್?
ಮಟೀರಿಯಲ್ ಏನು ಇಲ್ರಿ, ಬಟ್ಟಿ ತಯಾರು ಮಾಡ್ಬೇಕಾದ್ರೆ ಮಣ್ಣು ಒಂದ ರೀ.
ಹಾಂ ರೀ.
ಮಣ್ಣಿನ ಹೊರತು ಏನೂ ನಡೀದಿಲ್ರಿ ಅದಕ್ಕೆ. ಇವು ಬೇರೆ ಯಾವ್ದು ಹಾಕಿದ್ರು ನಡೆಯಂಗಿಲ್ಲ ರೀ ಮಣ್ಣ.
ಹಾಂ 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 ಈಗ ಬಳಿ ತಯಾರು ಮಾಡ್ಬೇಕಂದ್ರೆ ಆ, ಅದು ಯಾವ ಥರ ಏನೇನು ಮೆಟೀರಿಯಲ್ ಹಾಕಿ ತಯಾರು ಮಾಡ್ತೀರಿ ಸರ್?
ಹಾಂ, ಮಟೀರಿಯಲ್ ಹಾಕುದಂದ್ರೆ ಸರ ಇದು ಒಂದ ನೋಡ್ರಿ.
ಹಾಂ ಹಾಂ ಹಾಂ
ರಾ ಮಟೀರಿಯಲ್ ಅಂದ್ರೆ ಬಳಿಚೂರು ರೀ.
ಬಳಿ ಚೂರು ರೀ.
ಬಳಿಚೂರು, ಒಡೆದ ಗಾಜಿನ ಚೂರು.
ಹಾಂ, ಇದನ್ನೇ ಬಳಸ್ಕೊಂಡು ನೀವು ಮತ್ತೆ ಗಾಜು ತಯಾರು ಮಾಡ್ತೀರಿ ಸರ್.
ಹಾಂ, ಇದನ್ನ ರೀ. ಹ್ಞೂ ರೀ, ಹ್ಞೂ ರೀ.
ಈ ಬಳಿ ಚೂರು ಯಾವ ಥರ ತರ್ತೀರಿ? ಎಲ್ಲಿ ಎಲ್ಲಿ ಸಿಗ್ತಾವೆ ನಿಮ್ಗೆ?
ಇದು ನಾವು ಒಮ್ಮೊಮ್ಮೆ ಹಳ್ಳಿ ಒಳಗೆ ಬಳಿ ಮಾರಾಕು ಹೋಗ್ತೇವ್ರಿ.
ಹಾಂ ರೀ.
ಅಲ್ಲಿ ಹೋದಲ್ಲಿ ಬಳಿ ತೊಡ್ಸಾವ್ರ ಬಳಗಾರ ಅಂತಾರಲ್ರಿ ನೀವು, ಅವ್ರ ಮನಿ ಒಳಗೆ ಒಂದ್ ಚೀಲ, ಎರಡು ಚೀಲ, ಐದು ಚೀಲ ಅವರು ಇಟ್ಟಿರ್ತಾರ್ರಿ ಒಡಕ್ ಬಳಿ ಚೂರ.
ಹಾಂ ಸರ್, ಅವ್ರ ಬಲ್ಲಿ ಇರ್ತಾವ್ರಿ. ಹಾಂ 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 ಸರ್.
ಅಂತ ತೊಗೊಂಡ್ ಬಂದು ನಾವು ಇಲ್ಲಿ ಮನೆ ಒಳಗೆ ನಾವು ಹಸಿರು ಕಲರ್ ಅಷ್ಟ ಆರಿಸಿ ಅದನ್ನ ಇದಕ್ಕೆ ನಾವು ಉಪಯೋಗ ಮಾಡ್ತೇವೆ.
ಹ್ಞೂ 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 ಬೇರೆ ಕಲರ್ ಮಾಡಲ್ರಿ, ಬರೀ ಹಸಿರು ಕಲರ್ ಅಷ್ಟೇ.
ಮಾಡಲ್ರಿ, ಇದು ಒಂದೇ ಕಲರ್.
ಹಾಂ ಹಾಂ ಅದಕ್ಕೆ ಕಾರಣ ಏನು ಸರ್ ಹಸಿರು ಕಲರೇ ಮಾಡಕ್ಕೆ?
ಹಸಿರು ಕಲರ್ ಅಂದ್ರೆ ಮುತ್ತೈದೆ ಬಳಿ ಅಂತಾರ್ರಿ ಇದಕ್ಕೆ. ಈ ನಮ್ಮ ಭಾಗದೊಳಗೆ ಎಲ್ಲಾರಿ ಯಾವ್ದ ಒಂದ್ ಮುತ್ತೈದೆ ಕೆಲಸ ಆದ್ರೆ ಇದ ಬಳಿನ ಒಯ್ತಾರ್ರಿ.
ಹಾಂ ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಮೊದಲಿನಿಂದ ಬಂದದ್ದು ಇಷ್ಟ ರೀ. ಇದಕ್ಕಿಂತ ಹೆಚ್ಚಿನ ಐಡಿಯಾ ಏನು ಗೊತ್ತಿಲ್ರಿ ನಮಗೆ. ಇದು ಒಂದೇ ಕಲರ್ ಮಾಡಿದ್ರೆ ಇಷ್ಟ.
ಹಾಂ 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 ಇಷ್ಟೇ ಮಾಡ್ಕೊಂತ ಹೊಂಟೀರಿ.
ಕೈಲಿ ಏನಾರ ಮಷಿನ್ ಇಲ್ಲ, ಏನು ಇಲ್ರಿ ಇದಕ್ಕೆ.
ಹೌದು ಹೌದು ಸರ್. ಸರ್, ಈ ರಾ ಮೆಟೀರಿಯಲ್ ಹಾಕಿದ್ಮೇಲೆ ಎಷ್ಟೊತ್ತಿಗೆ ರೆಡಿ ಆಗ್ತದೆ ಸರ್? ಅದು ಯಾವ ಥರ ಆಗ್ತದೆ?
ಫಸ್ಟ್ ಬೆಳಿಗ್ಗೆ ಆರು ಗಂಟೆಗೆ ರಾ ಮಟೀರಿಯಲ್ ಹಾಕ್ತೇವ್ರಿ.
ಹಾಂ ರೀ.
ಮೂರು ಮೂರು ತಾಸು ಬೇಕ್ರಿ, ತೀನ್ ಅವರ್.
ಹಾಂ,
ಮೂರು ತಾಸಿನ ನಂತರ ಅದು ಹಿಂಗೆ ಲಿಕ್ವಿಡ್ನಂಗೆ ಆಗಿ ತಯಾರಾಗ್ತೈತ್ರಿ ಅದು.
ಅದು ಬ- ಎಲ್ಲ ಬೆಂಕಿಗೆ ಈ ಥರ ರೆಡಿ ಆಗ್ತದೆ ರೀ.
ಕೂಡ್ರಿ ಕೂಡ್ರಿ, ಕೆಳಗೆ ಕೂಡ್ರಿ.
ಹಾಂ ಸರ್.
ಆ ಒಳಗೈತೆ ನೋಡ್ರಿ, ಅವ್ರು ತರ್ತಾರು.
ಹಾಂ ಸರ್.
ಅಲ್ಲೇ ಮಣ್ಣಿನ ಮುಸಿ ಇರ್ತಾವ್ರಿ.
ಹಾಂ ಹಾಂ ಹಾಂ
ಆ ಮುಸಿ ಒಳಗೆ ನಾವು ಹಾಕ್ತೇವ್ರಿ ಆರು ಗಂಟೆಗೆ.
ಹಾಂ ಸರ್.
ಹತ್ತು ಗಂಟೆಗೆ ಅದು ಲಿಕ್ವಿಡ್ ಆಗಿ ತಯಾರಾಗ್ತೈತ್ರಿ.
ಹಾಂ ರೀ.
ಆ ನಂತರ ಬಳಿ ಮಾಡಕ್ ಬರ್ತೈತ್ರಿ ನಮ್ಗೆ.
ಓಹೋ ಹೋ ಹೋ.
ಮತ್ತು ಒಂದ್ ಐದು ನಿಮಿಷ ಅಲ್ಲಿ ಕಟ್ಟಿಗೆ ಹಾಕೋದು ಬಂದ್ ಮಾಡಿದ್ರೆ ಗಟ್ಟಿ ಆಗಿಬಿಡ್ತೈತ್ರಿ ಅದು.
ಹಾಂ ಹಾಂ ಅದು ರೆಗ್ಯುಲರ್ ಅದಕ್ಕೆ ಹೀಟ್ ಬೇಕು ರೀ.
ಕಂಟಿನ್ಯೂ ಹೀಟ್ ಬೇಕ್ರಿ.
ಹಾಂ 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 ಯಾ ಯಾ ಒಟ್ಟಿನಲ್ಲಿ ಎಷ್ಟು ಸೈಜ್ ಮಾಡ್ತೀರಿ ಸರ್?
ಒಂದ್ ಎಂಟು ಹತ್ತು ಸೈಜ್ ಆಗ್ತಾವ್ರಿ.
ಎಂಟು ಹತ್ತು ಸೈಜ್ ಮಾಡ್ತೀರಿ ದೊಡ್ಡವ್ರ ತನಕ.
ಸಣ್ಣ ಮಕ್ಕಳಿಂದ ಹಿಡ್ಕೊಂಡು ದೊಡ್ಡವ್ರು ಭಾಳ ದಪ್ಪ ಇದಾರಂದ್ರೂ ನಡಿತೈತಿ, ಬರ್ತೈತಿ ಮಾಲ್.
ಹಾಂ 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 ಸರ್, ಈ ಇದು ತಯಾರು ಮಾಡ್ಬೇಕಂದ್ರೆ ಯಾವ ಥರ ಲಾಭ ನಷ್ಟ ಅದ್ರ ಬಗ್ಗೆ ಮಾಹಿತಿ ಹೇಳಿ.
ಸರ, ಇದನ್ನ ಲಾಭ ಅಂತ ಮಾಡತ್ತಿಲ್ರಿ.
ಹ್ಞೂ
ಇದಕ್ಕೆ ನಮಗೆ ಗೌರ್ಮೆಂಟ್ದಿಂದಾನು ಏನು ಹೆಲ್ಪ್ ಇಲ್ರಿ, ಇದು ಪಬ್ಲಿಸಿಟಿನೂ ಇಲ್ರಿ. ಇದು ಒಂದೇದು ಹೇಳೋದಂದ್ರೆ ಈ ಕೆಲಸ ಮಾಡೋರ್ಗೆ ಆತು, ನಾವು ಕೆಲಸ ಮಾಡೋರು ಎಲ್ಲ ಒಂದೇ ರೀ.
ಹೌದು ಸರ್. ಹಾಂ ಸರ್. ಹಾಂ ರೀ.
ಯಾರಿಗೂ ಏನಿಲ್ರಿ. ಇನ್ನೊಂದ್ ಕಡೆ ಕೆಲಸ ಮಾಡಕ್ ಹೋದ್ರೆ ಏನ್ ಪಗಾರ ಬೀಳ್ತೈತಲ್ರಿ, ಅಷ್ಟ್ ಪಗಾರ ನಮಗ್ ಬೀಳ್ತೈತಿ.
ಹಾಂ ರೀ. ಹಾಂ
ಹೊಟ್ಟೆ ತುಂಬಾ ಊಟ ಅರ್ಬಿಗೆ ಏನ್ ತೊಂದ್ರೆ ಇಲ್ರಿ.
ದಿನ ದಿನ ಕೆಲಸ ಇರ್ತದೆ ರೀ.
ಆ ಕಂಟಿನ್ಯೂ ದಂಧೆ ರೀ, ಬಂದ್ ಆಗಂಗಿಲ್ರಿ.
ಹ್ಞೂ ಹ್ಞೂ ಹಾಂ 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 ಸರ್, ಈಗ ತಯಾರು ಮಾಡೋದೇನೋ ಮಾಡ್ತೀರಿ, ಇದ್ರದ್ದು ವ್ಯಾಪಾರ ಯಾವ ಥರ ಸರ್?
ಮಳೆಗಾಲ ಇರ್ಲಿ, ಬೇಸಿಗೆ ಇರ್ಲಿ, ಚಾಲು ಇರ್ತೈತಿ. ಹ್ಞೂ. ವ್ಯಾಪಾರ ಸರ, ನಾವು ಇಲ್ಲಿ ಒಮ್ಮೊಮ್ಮೆ ಈಗ ಲಗ್ನ ಸೀಸನ್ ಐತ್ರಿ ಈಗ.
ಹಾಂ ರೀ.
ಈಗ ಫೆಬ್ರವರಿಯಿಂದ ಜೂನ್ ಮಟ ಸ್ವಲ್ಪ ಗಿರಾಕಿ ಮನಿಗೂ ಬರ್ತಾವ್ರಿ ಇಲ್ಲೇ.
ಹಾಂ ಹಾಂ ಹಾಂ
ಇಲ್ಲೇ ಬಂದು ಒಯ್ತಾರ್ರಿ. ಈ ಮಳೆಗಾಲದಾಗ ಅದು ಹೋಲ್ಸೇಲ್ ಅಂಗಡಿಗೆ ಕೊಟ್ಟು ಬರ್ತೇವ್ರಿ ನಾವು.
ಹಾಂ ಎಲ್ಲೆಲ್ಲಿ ಸಪ್ಲೈ ಮಾಡ್ತೀರಿ ಸರ್ ನೀವು?
ಸಪ್ಲೈ ಮಹಾರಾಷ್ಟ್ರ, ಕರ್ನಾಟಕ ಎರಡು ಕಡೆ ಹೋಗ್ತಾವ್ರಿ.
ಎರಡು.
ಹುಬ್ಬಳ್ಳಿ, ಧಾರವಾಡ, ಗದಗ, ಲಕ್ಷ್ಮೇಶ್ವರ, ಮಹಾರಾಷ್ಟ್ರದೊಳಗೆ ರೀ ಕೊಲ್ಲಾಪುರ, ಆನಂತರ ಸಾತಾರ,
ಹಾಂ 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 ರೀ. ಹಾಂ ಹ್ಞೂ ಹ್ಞೂ ಹ್ಞೂ
ಮೀರಜ, ಹಿಂಗೆ ಹೋಗ್ತೇವ್ರಿ.
ಎಲ್ಲ ಕಡೆ ಸಪ್ಲೈ ಮಾಡ್ತಾರೆ.
ಹೌದು, ಅವ್ರು ಫೋನ್ ಹಚ್ತಾರ್ರಿ, ಆರ್ಡ್ರ್ ಕೊಡ್ತಾರ್ರಿ, ರೇಟ್ ಫಿಕ್ಸ್ ಮಾಡ್ಕೋತೇವ್ರಿ, ಹೋಗಿ ಕೊಟ್ಟು ಬರ್ತೇವೆ.
ಹಾಂ ರೀ. ಹಾಂ ರೀ.
ಆ, ಈ ಇದಕ್ಕೆಲ್ಲ ಟ್ರಾನ್ಸ್ಪೋರ್ಟೇಶನ್ ಮಾಡುವಾಗ ಸ್ವಲ್ಪ ಬಹಳ ಜಾಗ್ರತೆ ಇರ್ಬೇಕಾಗ್ತದ ಅದಕ್ಕೆಲ್ಲ.
ಹಾಂ, ಸ್ವಲ್ಪ ಬಳಿ ಹೊಡಿತಿರ್ತೈತ್ರಿ, ಭಾಳ ಹುಷಾರಿಲ್ಲೇ ಲೋಡ್ ಮಾಡ್ಬೇಕ್ರಿ, ಹುಷಾರಿಲ್ಲೇ ಇಳಿಸ್ಬೇಕು.
ಹಾಂ ಸರ್. ಹ್ಮ್ ಹ್ಮ್ ಹ್ಮ್.
ಮತ್ತು ಅವೆಲ್ಲ ಬಳಚೂರು ಅದು ತೆಗೆದ ನಾವು ರೇಟ್ ಹೇಳಿರ್ತೇವ್ರಿ ಅವ್ರಿಗೆ. ಒಮ್ಮೊಮ್ಮೆ ಅವರು ರೇಟ್ ಕೊಡಂಗಿಲ್ಲ ರೀ. ಮತ್ತು ಏನು ಮಾಡಿದ್ರಿ, ಈಗ ಬಿಟ್ರೆ ಪಗಾರ ಇದಾಗೋದಿಲ್ಲ ರೀ.
ಹಾಂ ರೀ. ಹೌದು ಸರ್.
ಕಂಟಿನ್ಯೂ ಮಾಡ್ಕೊಂತ ಹೋಗುದ್ರ ಲಾಭ ನಷ್ಟ ಅಂತ ಏನು ಇದ್ರೊಳಗೆ ಏನು ಭಾಳ ಲಾಭ ಇರಂಗಿಲ್ಲ ರೀ. ಹೆಚ್ಚಿಗೆ ನಷ್ಟನೇ ಹೆಚ್ಚು. ಮಳೆಗಾಲದಾಗ ಏನೂ ಇರಂಗಿಲ್ಲ ರೀ ವ್ಯಾಪಾರ.
ಹ್ಮ್.
ಅವಾಗ ಏನು ಮಾಡಿದ್ರಿ, ನಾಲ್ಕು ತಿಂಗ್ಳು ಗಪ್ನ ಕುಂದ್ರದಾಕೈತೆ.
ಹೌದು. ಅಂತ ಟೈಮ್ನಾಗ ಸ್ಟಾಕ್ ಮಾಡ್ಕೊಂತೀರೇನು ಸರ್ ನೀವು ರೆಡಿ ಮಾಡಿ?
ಅವಾಗ ಏನು ಮಾಡಿದ್ರಿ, ಯಾವಾರ ಆರ್ಡ್ರ್ ಇದ್ರೆ ಹೋಗಿ ಟರ್ನ್ ಓವರ್ ಆತಂದ್ರೆ ಸ್ಟಾಪ್ ಮಾಡ್ತೇವ್ರಿ.
ಹಾಂ ರೀ.
ಇಲ್ಲ ಅಂತಂದ್ರೆ ಮತ್ತೆ ಬಂದ್ ಮಾಡಿ ಹೊಲ ಏನಾರ ಕೆಲಸ ಇದ್ರೆ ಮಾಡ್ತೇವ್ರಿ.
ಹ್ಮ್ ಹ್ಮ್. ಒಟ್ನಲ್ಲಿ ಇದು ಹಿಂದಕ್ಕಿನ ಕಾಲದಿಂದ ಮಾಡ್ಕೊಂತ ಬಂದಿರಿ.
ಅದು ಒಂದು ಎರಡು ನೂರು ವರ್ಷದ ಹಿಂದಿನಿಂದ ಐತ್ರಿ ಅದು.
ನಿಮ್ಮ ಮನೆ ತಂದ ಕಸುಬು ರೀ.
ಹ್ಞೂ ರೀ ಹ್ಞೂ ರೀ. ನಮ್ಮ ಅಜ್ಜವರು ನಮ್ಮ ಅಪ್ಪಾರು ಎಲ್ಲಾರು ಇದನ್ನ ಮಾಡ್ಕೊಂತ ಬಂದಾರ.
ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್. ಅದನ್ನ ನೀವು ಮುಂದುವರ್ಸ್ಕೊಂಡು ಹೊಂಟ್ರಿ.
ಮುಂದುವರ್ಸ್ಕೊಂಡು ಹೊಂಟೇವ್ರಿ.
ಆ, ಒಟ್ನಲ್ಲಿ ನೆಮ್ಮದಿ ಆದ್ರಿ ನಿಮ್ಗ?
ನೆಮ್ಮದಿ ಐತ್ರಿ.
ಹಾ ಹಾ ಹಾ.
ಎಲ್ಲಾ ಕೆಲಸ ಆದ್ರೆ ಏನ್ರಿ, ಯಾವ್ದ್ರಿಂದನೂ ಹೆಲ್ಪ್ ಇಲ್ರಿ ಇದಕ್ಕ.
ಹಾ ರೀ.
ವರ್ಕರ್ಗೆ ಕೆಲಸ ಮಾಡೋರ್ಗೆ ಆಯ್ತು, ನಮಗಾತ್ರಿ.
ಹಾ. ಒಟ್ಟ ಸರ್ಕಾರದಿಂದ ಏನಾದ್ರು ಸಹಾಯ ಆಗ್ಬೇಕ್ರಿ.
ನಾವೇನ್ ದುಡಿ ಏನು ಇಲ್ರಿ, ಏನು ಆಗ್ಬೇಕ್ರೆ. ಮತ್ ಏನ್ ನಿಮ್ಮಂತವ್ರು ಏನಾರ ಬಂದ ಸರ್ಕಾರಕ್ಕೆ ತಿಳಿಸಿದ್ರ ಏನಾರ ಮಾಡ್ಬೋದ್ರಿ.
ನಾ ನಿಮ್ ವಿಡಿಯೋನ ಸಂಬಂಧಪಟ್ಟವ್ರು ನೋಡಿ ಅದ್ರ ಬಗ್ಗೆ ವಿಚಾರ ಮಾಡಿದ್ರೆ ಏನಾದ್ರು ಅನುಕೂಲ ಆಗ್ಬೋದ್ರಿ.
ಹ್ಞೂ ಹ್ಞೂ.
ನಾವು ಆದಷ್ಟು ಪ್ರಯತ್ನ ಮಾಡೋಣ.
ಮಾಡ್ರಿ ಮಾಡ್ರಿ ಸರ್, ಮಾಡ್ರಿ.
ಓಕೆ.
ಅಲ್ಲಿಂದ ಬಟ್ಟೆ ಒಳಗಿಂದ ತೊಗೊಂಬರ್ತೇವ್ರ ಸರ.
ಹಾಂ ರೀ ಸರ್.
ತೊಗೊಂಬಂದು ಅವನ್ನೆಲ್ಲ ಸೈಜ್ ಬೇರೆ ಬೇರೆ ಮಾಡಿ ಹಿಂಗ ಬಂಡಲ್ನಂಗೆ ಕಟ್ರಿ ಇಲ್ಲಿ ಇಟ್ಟಿರ್ತೇವ್ರಿ.
ಹ್ಮ್ ಹ್ಮ್. ಹಾಂ ರೀ.
ಅವ್ರು ಯಾವಾರ ಗಿರಾಕಿ ಕಸ್ಟಮರ್ ಯಾವಾರ ಆರ್ಡರ್ ಕೊಟ್ರ ಅಂದ್ರೆ ತೊಗೊಂಡೋಗಿ ಕೊಟ್ಟು ಬರ್ತೇವ್ರಿ, ಡೆಲಿವರಿ ಕಳಿಸ್ತೇವ್ರಿ.
ಹ್ಮ್, ಇದನ್ನ ಪ್ಯಾಕಿಂಗ್ ಮಾಡಿ ಕಳಿಸ್ತೀರೇನು ಸರ್? ಹಾಂ ಹಾಂ ಹಾಂ. ಅಂದ್ರೆ ಸ್ಟೋರ್ ಮಾಡೋದಾಗ್ಲಿ ಪಾರ್ಸಲ್ ಮಾಡೋದಾಗ್ಲಿ ಸೇಫ್ಟಿ ಇರ್ಬೇಕ್ರಿ.
ಸೇಫ್ಟಿ ಇರ್ಬೇಕ್ರಿ. ಅಂದ್ರೆ ಹೊಡಿತೈತಲ್ರಿ, ಓಪನ್ ಗಾಜಿನ ಬಳೆ ಆಗ್ತೈತ್ರಿ.
ಹೌದು ಹೌದು ಸರ್. ಹ್ಮ್ ಹ್ಮ್ ಹ್ಮ್. ಯಾವ ತರ ಕೊಡ್ತೀರಿ ಸರ್ ಬೆಲೆ ಸರ್?
ಬೆಲೆ ಸರ ಈಗ ಮಳೆಗಾಲದಾಗ ಅದು ಏನು ಇರಂಗಿಲ್ರಿ.
ಹಾಂ ರೀ.
ಈಗ ಆದ್ರೆ ಏನಾಕತ್ರಿ, ಸೀಸನ್ ಇರ್ತೈತ್ರಿ.
ಸೀಸನ್ ಇರ್ತದ್ರಿ.
ಈಗ ಲಗ್ನ ಚಾಲು ಅದಾವ್ರಿ.
ಹಾಂ ರೀ.
ಈಗ ಅವ್ರ ಮುನ್ನೂರು ಬಳಿದು ಒಂದು ಸರ ಇರ್ತೈತ್ರಿ.
ಹಾಂ ರೀ.
ಅದಕ್ಕೆ ನಾವು ಎರಡು ನೂರು ರೂಪಾಯಿದಂಗೆ ಅದು ಕೊಡ್ತೇವ್ರಿ.
ಹ್ಮ್ ಹ್ಮ್ ಹ್ಮ್. ಅದನ್ನ ಬಳಗಾರ ತಗೊಂಡು ಇನ್ನೂ ಜಾಸ್ತಿ ರೇಟಿಗೆ.
ಜಾಸ್ತಿ ರೇಟ್ಲಿ ಅವ್ರು ಇಳಿಸ್ತಾರ, ಅವ್ರು ಅವ್ರು ಅವ್ರಿಗೆ ಪ್ರಾಫಿಟ್ ರೀ ಅದು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ನೀವು ಹೋಲ್ಸೇಲಲ್ಲಿ ಕೊಡ್ತೀರಿ.
ಹೋಲ್ಸೇಲಲ್ಲಿ ಕೊಟ್ಟು ಬಂದ್ಬಿಡ್ತೇವೆ.
ಹ್ಮ್ ಹ್ಮ್ ಹ್ಮ್. ಒಳ್ಳೆ ಸರ್. ಈಗ ನಿಮ್ಗೆ ಫೋನ್ ಮಾಡಿ ಯಾರೇ ಬೇಕಂದ್ರೂ ಕಳ್ಸ್ಕೊಡೋ ವ್ಯವಸ್ಥೆ ಮಾಡ್ತೀರೇನು ಸರ್?
ಹ್ಞೂ ರೀ ಸರ್, ಗಾಡಿನೂ ಐತ್ರಿ.
ಹಾಂ ರೀ.
ಈ ಗಾಡಿ ಬಾಡಿಗೆ
ಇಲ್ಲ ದೂರದವ್ರು ಯಾರಾದರೂ ಬೇಕಂದ್ರೆ ಪಾರ್ಸಲ್ ಮಾಡೋ ವ್ಯವಸ್ಥೆ.
ಕಳಿಸ್ತೇವ್ರಿ ಕಳಿಸ್ತೇವ್ರಿ ಸರ್.
ಓಕೆ ಸರ್.
ಬಸ್ಸಿಗೆ ಅದು ಇಟ್ಟು ಕಳ್ಸಂದ್ರೆ ಕಳಿಸ್ತೇವ್ರಿ.
ಹಾಂ ಹಾಂ. ಓಕೆ. ನೋಡಿದ್ರಲ್ಲ ಫ್ರೆಂಡ್ಸ್, ಸರ್ ಅವರು ಸುಮಾರು ವರ್ಷಗಳಿಂದ ಅಂದ್ರೆ ಅವರ ತಂದೆ ತಾತನವ್ರ ಕಾಲದಿಂದಲೂ ಈ ಬಳೆ ತಯಾರು ಮಾಡೋ ಕೆಲಸನ ಮಾಡ್ತಾ ಬಂದಿದ್ದಾರೆ. ವಿಶೇಷವಾಗಿ ಈ ಆ, ಮುರುಗೋಡು ಗ್ರಾಮದಲ್ಲಿ ಆ, ಬಳೆಯ ಕಾರ್ಖಾನೆಗಳೇ ತುಂಬಾ ಇದಾವೆ. ಇದೇ ಇವರ ಆ, ವೃತ್ತಿ. ಆ, ಈ ಬಳೆಯಿಂದಲೇ ಫೇಮಸ್ ಆಗಿದೆ. ಹಾಗಾಗಿ ಈ ಬ- ಪ್ರತಿ ಜನರು ಇದನ್ನ ತಯಾರು ಮಾಡೋ ಕೆಲಸದಲ್ಲಿ ತೊಡಗಿರ್ತಾರೆ. ಆ, ಇದು ಸುಮಾರು ವರ್ಷಗಳಿಂದ ಮಾಡ್ಕೊಂಡು ಬಂದಿರೋದ್ರಿಂದ ಒಂಥರ ಅಡಿಕ್ಟ್ ಆದಂಗಾಗಿ ಮಾಡೋಕ್ಕಾಗಲ್ಲ ಬಿಡೋಕ್ಕಾಗಲ್ಲ ಅನ್ನೋ ಪರಿಸ್ಥಿತಿ ಆ, ಇದೆ ಈ ಜನರಿಗೆ. ಯಾಕಂದ್ರೆ ಆ, ಇದಕ್ಕೆ ಸರ್ಕಾರದಿಂದ ಯಾವುದೇ ಪ್ರೋತ್ಸಾಹ ಆಗ್ಲಿ, ಸಪೋರ್ಟ್ ಮಾಡೋದಾಗ್ಲಿ ಇಲ್ಲ. ಹಾಗಾಗಿ ಆ, ಒಂಥರ ಅಳಿವಿನಲ್ಲಿ ಬಂದಿದೆ ಅಂತ ಹೇಳ್ಬೇಕು. ಯಾಕಂದ್ರೆ ಇವತ್ ನಾಳೆ ಪ್ಲಾಸ್ಟಿಕ್ ಬಳೆಗಳು ವಿಶೇಷ ವಿಶೇಷ ಡಿಸೈನ್ಗಳಲ್ಲಿ ಮಾರ್ತಾ ಇರ್ತಾರೆ. ಆದ್ರೆ ಇದು ಸಾಂಪ್ರದಾಯಿಕ ಪದ್ಧತಿಯಿಂದ ಬಂದಂತ ಬಳೆ, ದೇವ್ರ ಪೂಜೆಗಾಗ್ಲಿ ಪ್ರತಿಯೊಂದಕ್ಕೂ ಇದನ್ನ ಬಳಕೆ ಮಾಡ್ತಾರೆ. ಮತ್ತು ಈ ಬಳೆ ಹೆಣ್ಮಕ್ಳು ತೊಟ್ರೆ ಅದ್ರ ಲಕ್ಷಣನೇ ಬೇರೆ ಇರ್ತದೆ. ಹಾಗಾಗಿ ಇಂಥ ಕೆಲಸಗಳಿಗೆ ಪ್ರೋತ್ಸಾಹ ಮಾಡಬೇಕು. ದಯವಿಟ್ಟು ಆ, ಸಂಬಂಧಪಟ್ಟವರು ಇದ್ರ ಬಗ್ಗೆ ಆ, ಪ್ರೋತ್ಸಾಹ ಮಾಡ್ಬೇಕು, ಸಹಾಯ ಮಾಡ್ಬೇಕಂತ ಕೇಳ್ಕೊಳ್ತಾ, ಇವರಿಗೆ ದುಡ್ಡು ಕೊಟ್ಟು ಸಹಾಯ ಮಾಡ್ಬೇಕಂತಲ್ಲ, ಇವ್ರು ಮಾಡ್ತಿರೋ ಕೆಲಸಕ್ಕೆ ಬೆಂಬಲ ಸಿಗ್ಬೇಕು. ಅಷ್ಟಾದ್ರೆ ಇನ್ನೂ ಖುಷಿಯಲ್ಲಿ ಇನ್ನೂ ಚೆನ್ನಾಗಿ ಮಾಡ್ತಾರೆ. ಇವ್ರನ್ನ ನಂಬ್ಕೊಂಡು ಕೆಲ್ಸಕ್ಕೆ ಬರೋರು ಕೂಡ ಅವರು ಬದುಕ್ತಾರೆ, ಇನ್ನೂ ಅವ್ರಿಗೆ ಜಾಸ್ತಿ ಸಂಬಳ ಕೊಡೋ ಚಾನ್ಸು ಬರ್ತದೆ. ಹಾಗಾಗಿ ಇದ್ರ ಬಗ್ಗೆ ಸಂಬಂಧಪಟ್ಟವರು ಗಮನ ಕೊಡ್ಬೇಕಂತ ಹೇಳ್ತಾ, ಆ, ಈ ವಿಡಿಯೋನ ಸುಮಾರು ಜನರಿಗೆ ಶೇರ್ ಮಾಡ್ರಿ. ಎಲ್ರಿಗೂ ಇಂಥ ವಿಶೇಷ ಬಳೆ ತಯಾರು ಮಾಡೋ ಬಗ್ಗೆ ಮಾಹಿತಿ ಸಿಗ್ಲಿ. ಯಾಕಂದ್ರೆ ಬಳೆಗಳು ಎಲ್ರು ತೊಡ್ತಾರೆ, ಅದು ಯಾವ ರೀತಿ ತಯಾರು ಮಾಡ್ಬೇಕು, ಅದ್ರಲ್ಲಿ ಎಷ್ಟು ಕಷ್ಟ ಇರ್ತದೆ ಅದನ್ನು ತಿಳಿದ್ರೆ ಅವ್ರು ಖರೀದಿ ಮಾಡ್ಬೇಕಾದ್ರೂ ಸ್ವಲ್ಪ ದುಡ್ಡು ಜಾಸ್ತಿ ಕೊಟ್ಟು ಖರೀದಿ ಮಾಡ್ತಾರೆ. ಯಾಕಂದ್ರೆ ಒಂದು ವಸ್ತುವಿನ ಬೆಲೆ ಗೊತ್ತಾದಾಗ್ಲೇ ಅದಕ್ಕೆ ಅವ್ರು ಬೆಲೆ ಕಟ್ಟಕ್ಕಾಗ್ತದೆ. ಹಾಗಾಗಿ ಸುಮಾರು ಜನರಿಗೆ ಶೇರ್ ಮಾಡ್ರಿ ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.